ವರುಣ ದೇವಾ ಧರೆಗೆ ಬಾರೋ ಕನಿಕರ ತೋರೋ, ಸುರಿದು ಎಲ್ಲೆಡೆ ಬೇಗನೆ ತಂಪನು ತಾರೋ. ಪೂರ್ಣ ನಿನ್ನೆ ನಂಬಿವೆ ಜೀವಕೋಟಿಗಳು, ಪ್ರಾಣ ಉಳಿಯದು ಎಲ್ಲಿಯೂ ನೀನು ಬರದಿರಲು. ಋಣವು ನಿನ್ನದನಂತವೂ ಎಲ್ಲ ಕಾಲದೊಳು, ಋಣವು ನಿನ್ನದನಂತವೂ ಎಲ್ಲ ಕಾಲದೊಳು. ಕ್ಷಣವು ಕಾದಿದೆ ವನವು ಜಲಚರ ಸರ್ವ ಪ್ರಾಣಿಗಳು. ವರುಣ ದೇವಾಧರೆಗೆ ಬಾರೋ ಕನಿಕರ ತೋರೋ. ಹರಿಯ ಚರಣೋದಕವು ಹರಶಿರದಿಂದಲೀ ಹರಿದು, ಧರೆಯ ಸೇರಲಿ ಬೇಗನೆ ಜೀವರಿಗೆ ಒಲಿದು. ಸುರಿಯೋ ಕಾಲ ಮಾನಕನುಗುಣ ಸಮಯಕ್ಕೆ ಬಂದು, ಸುರಿಯೋ ಕಾಲ ಮಾನಕನುಗುಣ ಸಮಯಕ್ಕೆ ಬಂದು, ಬಾರದಿರೆ ನೀ ಕಷ್ಟ ಸ್ವಾಮಿ ಜೀವಿ ಉಳಿಯುವುದು. ವರುಣ ದೇವಾಧರೆಗೆ ಬಾರೋ ಕನಿಕರ ತೋರೋ. ಬೇಡುವರು ಕಾರ್ಮೋಡದ ರಥ ಏರಿ ನೀ ಬಾರೋ, ಸುಡುತ ಬಾಯಿ ತೆರೆದಿದೆ ಧರೆ ಒಡಲನು ಸೇರೋ. ತಡವ ಮಾಡಬೇಡ ರಾಜ ವಿಠಲನಾಜ್ಞೆಧರ, ತಡವ ಮಾಡಬೇಡ ರಾಜ ವಿಠಲನಾಜ್ಞೆಧರ. ಬೇಡಿದವರ ನೋಡಿ ನೀಡು ಮಳೆಯ ರೂಪವರ, ಮಳೆಯ ರೂಪವರ ವರುಣ ಮಳೆಯ ರೂಪವರ. ವರುಣ ದೇವಾಧರೆಗೆ ಬಾರೋ ಕನಿಕರ ತೋರೋ, ಸುರಿದು ಎಲ್ಲೆಡೆ ಬೇಗನೆ ತಂಪನು ತಾರೋ.